ಎಲ್ರಿಗೂ ನಮಸ್ಕಾರ. ನಾವಿವತ್ತು ಭಾರತಕ್ಕೆ ವಿಕೇಂದ್ರೀಕರಣದ ದಿಕ್ಕನ್ನು ತೋರಿಸಿದಂಥ, ಪಂಚಾಯತ್ ರಾಜ್ ವ್ಯವಸ್ಥೆಗೆ ದಾರಿದೀಪವಾದಂಥ ಕರ್ನಾಟಕದ ಹೆಮ್ಮೆಯ ಪುತ್ರ ಅಬ್ದುಲ್ ನಜೀರ್ ಸಾಬ್, ನಮ್ಮೆಲ್ಲರ ಪ್ರೀತಿಯ ನೀರ್ ಸಾಬ್ರವರ ಸಮಾಧಿಯ ಬಳಿ ಇದ್ದೇವೆ. ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ರಾಮಕೃಷ್ಣ ಹೆಗಡೆ ಅವರ ನೇತೃತ್ವದಲ್ಲಿ ಜಾರಿ ಮಾಡೋದ್ರ ಮೂಲಕ ಜನರ ಕೈಗೆ ಅಧಿಕಾರವನ್ನು ಕೊಡಬೇಕು. ಅಧಿಕಾರವನ್ನು ಕೊಟ್ಟಾಗ ಪ್ರಜಾಪ್ರಭುತ್ವ ಹೇಗೆ ಯಶಸ್ವಿಗೊಳ್ತದೆ ಅನ್ನೋದನ್ನು ತೋರಿಸಿಕೊಟ್ಟವರು ಅಬ್ದುಲ್ ನಜೀರ್ ಸಾಬ್. ಅದನ್ನು ನೋಡಿದಂಥ ಅಂದಿನ ಪ್ರಧಾನಿಗಳಾದಂಥ ರಾಜೀವ್ ಗಾಂಧಿಯವರು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರೋದ್ರ ಮೂಲಕ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು, ನಗರ ಸ್ಥಳೀಯ ಸಂಸ್ಥೆಗಳನ್ನು ಸಂವಿಧಾನಬದ್ಧಗೊಳಿಸುವ ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ರು. ಮುಂದೆ ಅದು PV ನರಸಿಂಹರಾವ್ರವರ ಕಾಲದಲ್ಲಿ 73, 74ರ ಸಂವಿಧಾನದ ತಿದ್ದುಪಡಿಯ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳು ಸ್ಥಳೀಯ ಸರ್ಕಾರಗಳಾಗಿ ಸಂವಿಧಾನಬದ್ಧವಾದವು. ಆ ನಿಟ್ಟಿನೊಳಗಡೆ ಅಬ್ದುಲ್ ನಜೀರ್ ಸಾಬ್ರವರ ಪ್ರಯತ್ನ ಏನಿತ್ತು, ಅದನ್ನು ಕರ್ನಾಟಕದಲ್ಲಿ ಇನ್ನೂ ಗಟ್ಟಿಗೊಳಿಸಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರರ ಸಮ ಸಮಾಜದ ಕನಸನ್ನು ಜನರ ಕೈಗೆ, ಅಬ್ದುಲ್ ನಜೀರ್ ಸಾಹೇಬ್ರವರ ಜನರ ಕೈಗೆ ಅಧಿಕಾರದ ಧ್ಯೇಯ ಏನಿದೆ, ಆ ಧ್ಯೇಯದ ಮೂಲಕ ಜನರ ಕೈಗೆ ಅಧಿಕಾರವನ್ನು ಕೊಡಿಸುವ ದೃಷ್ಟಿಯಿಂದ ಕರ್ನಾಟಕದಲ್ಲಿ ನಾವು ಕರ್ನಾಟಕ ರಾಜ್ಯ ಗ್ರಾಮ ಸ್ವರಾಜ್ಯದ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಗ್ರಾಮ ಸ್ವರಾಜ್ಯ ಕರ್ನಾಟಕ ಅಭಿಯಾನವನ್ನು ಪ್ರಾರಂಭ ಮಾಡ್ತಿದ್ದೇವೆ. ದಯಮಾಡಿ ಎಲ್ಲರೂ, ಯಾರಿಗೆ ವಿಕೇಂದ್ರೀಕರಣದಲ್ಲಿ ಆಸಕ್ತಿ ಇದೆ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆ, ನಮ್ಮೊಡನೆ ಕೈ ಜೋಡಿಸಿ ಈ ಒಂದು ಅಭಿಯಾನದಲ್ಲಿ ಕರ್ನಾಟಕದಲ್ಲಿ ಗ್ರಾಮ ಸ್ವರಾಜ್ಯದ ಕನಸನ್ನು, ಜನರ ಕೈಗೆ ಅಧಿಕಾರ ಕೊಡುವ ಕನಸನ್ನು, ಜನರೆಡೆಗೆ ನಡೆಯುವ ಕನಸನ್ನು, ಜನಾಧಿಕಾರದೊಡೆಗೆ ನಡೆಯುವ ಕನಸನ್ನು ನನಸು ಮಾಡೋಣ ಅಂತ ಹೇಳಿ ಕೇಳ್ಕೊಳ್ತೇನೆ.